ವಿಷಕಾರಿ ವಸ್ತು, ಇದು ವಿಷಕಾರಿ ಅಲ್ಲದ ವಸ್ತು. ಇದು ವಿಷಕಾರಿ ವಸ್ತು, ಇದು ವಿಷಕಾರಿ ಅಲ್ಲದ ವಸ್ತು.
ಇದು ವಿಷಕಾರಿ ಅಲ್ಲದ, ಇದು ವಿಷಕಾರಿ ವಸ್ತು, ಇದು ವಿಷಕಾರಿ ಅಲ್ಲದ ವಸ್ತು.
ಇದು ವಿಷಕಾರಿ ವಸ್ತು, ಇದು ವಿಷಕಾರಿ ಅಲ್ಲದ ವಸ್ತು.
ಮದ್ಯ ಮೆದುಳಿಗೆ ಮತ್ತು ಯಕೃತ್ತಿಗೆ ಹಾನಿಯನ್ನುಂಟು ಮಾಡುತ್ತದೆ.
ಮೆದುಳು ಮತ್ತು ಶ್ವಾಸಕೋಶಕ್ಕೆ ಸಿಗರೇಟ್ ಹಾನಿಯುಂಟು ಮಾಡುತ್ತದೆ.
ಕೊಕೈನ್ ಶ್ವಾಸಕೋಶ, ಯಕೃತ್ತು, ಮೆದುಳು ಇವುಗಳಿಗೆ ಹಾನಿಯುಂಟು ಮಾಡುತ್ತದೆ.
ಮತ್ತು ಶ್ವಾಸಕೋಶಗಳಿಗೆ ಹಾನಿಯನ್ನು ಉಂಟು ಮಾಡುತ್ತದೆ.
ಅಫೀಮು ಮೆದುಳು ಮತ್ತು ಶ್ವಾಸಕೋಶಕ್ಕೆ ಹಾನಿಯನ್ನು ಉಂಟು ಮಾಡುತ್ತದೆ.
ಶ್ವಾಸಕೋಶ ಮತ್ತು ಮೆದುಳು ಹಾನಿ ಉಂಟು ಮಾಡುತ್ತದೆ. ಅಫೀಮು ಶ್ವಾಸಕೋಶಕ್ಕೆ ಮತ್ತು ಮೆದುಳಿಗೆ ಹಾನಿ ಉಂಟು ಮಾಡುತ್ತದೆ.